ಯಾವಾಗ ನಿಮಗೆ ನೀವು ಒಪ್ಕೊಳ್ತೀರಿ, ನಿಮ್ಮ ಶಕ್ತಿನ ನೀವು ತಿಳ್ಕೊಳ್ತೀರಿ, ಅವಾಗ ಜಗತ್ ಜಗತ್ತಿನ ಎಲ್ಲ ಅಸಾಧ್ಯವಾಗಿರ್ತಕ್ಕಂಥ ಕೆಲಸನ ಮಾಡಲಿಕ್ಕೆ ಸಾಧ್ಯ. ನೋಡಿ, ನೀವು ಬಿಲೀವ್ ಮಾಡಿದಾಗ ತಾನೇ ಟೆಂಪಲಿಗೆ ಹೋಗಿ ಕೈ ಮುಗಿಯೋಕ್ಕೆ ಸಾಧ್ಯ. ಆ ಗುಡಿನಲ್ಲಿ ದೇವರಿದ್ದಾನೆ ಅಂತ ಹೇಳಿ, ದೇವರಿದ್ದಾರಲ್ಲೋ ಗೊತ್ತಿಲ್ಲ, ಬಟ್ ನಂಬಿಕೆ ಮೇಲೆ ಹೋಗಿರ್ತೀವಿ, ನಂಬ್ತೀವಿ ನಾವು, ಕರೆಕ್ಟ್ ಅಲ್ವಾ? ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಯಾಕೆ ಇನ್ನೂ ಸುಮಾರು ಜನರಿಗೆ ಈ ಮೋಸ ಮಾಡಿದಂಥವರ ನೆನಪಲ್ಲಿ ಅಲ್ಲೇ ಉಳಿದು ಬಿಟ್ಟಿದ್ದಾರೆ, ಇದಕ್ಕೆ ಕಾರಣ ಏನು? ಇವತ್ತಿನ ವಿಡಿಯೋ ತುಂಬ ಕ್ಲಾರಿಟಿ ಕೊಡ್ತಾ ಹೋಗುತ್ತೆ. ಎಷ್ಟೋ ಜನ ಏನು ಮೋಸ ಮಾಡಿ ಹೋಗಿದ್ದಾರೆ, ಅವ್ರ ಗುಂಗಲ್ಲೇ ಅವ್ರ ಲೈಫ್ನ ಹಾಳು ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ ಅಂತ ಒಂದೊಂದು ಪಾಯಿಂಟ್ ಕೂಡ ನಿಮಗೆ ಬುಲೆಟಾಗಿ ವರ್ಕ್ ಆಗುತ್ತೆ ಆ್ಯಂಡ್ ಸೋ ಮೆನಿ ಕ್ಲಾರಿಟಿ ಕೊಡಲಿಕ್ಕೆ ಅದು ಹೋಗುತ್ತೆ. ಸೊ ನಿಜವಾಗ್ಲೂ ಈ ಒಂದು ಪಾಯಿಂಟ್ಸ್ ನೀವು ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ, ಅರ್ಥ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಅಲ್ಲಿಂದ ಆಚೆ ಬಂದು ಹೊಸ ಒಂದು ಜೀವನ ಬದಲಾಗುತ್ತೆ ಡೆಫಿನೆಟ್ಲಿ. ಆ್ಯಂಡ್ ಇದೇ ಥರದ ವಿಡಿಯೋಗಳಿಗಾಗಿ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಓಕೆ? ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ. ಏನು ಅನಿಸುತ್ತೆ ಪಾಯಿಂಟ್ಗಳು ನೋಡಿದ್ಮೇಲೆ, ಏನು ಚೇಂಜಸ್ ಕಾಣುತ್ತೆ, ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ, ಸ್ಕಿಪ್ ಮಾಡಬೇಡಿ. ಒಂದು ಕಂಪ್ಲೀಟಾಗಿ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಕೊನೆ ತನಕ ವಿಡಿಯೋದನ್ನು ವಿಡಿಯೋ ನೋಡೋದನ್ನು ಕಲೀರಿ. ಯಾವತ್ತು ಯಾವುದೇ ವಿಡಿಯೋ, ನಂದೇ ವಿಡಿಯೋ ಅಂತಲ್ಲ, ನಿಮಗೆ ಒಂದು ಕಂಪ್ಲೀಟ್ ಅರ್ಥ ಆಗಬೇಕು ಅಂದರೆ ವಿಡಿಯೋ ಕೊನೆ ತನಕ ನೋಡ್ತಾ ಹೋಗಿ. ಫಸ್ಟ್ ಪಾಯಿಂಟ್ ಏನಂದರೆ, ಅವರ ಮೇಲೆ ಅವರಿಗೆ ನಂಬಿಕೆ ಇರಲ್ಲ. ನೋಡಿ, ಯಾರು ಮೋಸ ಮಾಡಿರ್ತಕ್ಕಂಥ ವ್ಯಕ್ತಿಯ ಗುಂಗಲ್ ಅಲ್ಲೇ ಬದುಕಿರ್ತಾರೆ, ಆ ವ್ಯಕ್ತಿಗೆ ಫಸ್ಟ್ ಆಫ್ ಆಲ್ ಅವ್ರ ಮೇಲೆ ಅವರಿಗೆ ನಂಬಿಕೆ ಇರಲ್ಲ. ಇದು ಇದರ ಅರ್ಥ ಏನು? ಅವರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಈ ಜಗತ್ತಲ್ಲಿ. ನೋಡಿ, ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಹ್ಯಾಂಡಿಕ್ಯಾಪ್ಟ್ ಪರ್ಸನ್ ಇವತ್ತು ಪ್ಯಾರಾ ಒಲಿಂಪಿಕಲ್ಲಿ ಚಿನ್ನದ ಪದಕ ತಗೊಳ್ತಾರೆ ಅಂತ ಹೇಳಿದ್ರೆ, ಹ್ಯಾಂಡಿಕ್ಯಾಪ್ ಅಂದರೆ ಕಾಲಿಲ್ಲ, ಕರೆಕ್ಟಾಗಿ ಕೈ ಇರಲ್ಲ, ಕಣ್ಣಿರಲ್ಲ, ಏನೋ ಒಂದು ಫಿಸಿಕಲ್ ಚಾಲೆಂಜಸ್ ಇರುತ್ತೆ. ಅಂಥ ವ್ಯಕ್ತಿಗಳು ಇವತ್ತು ಇಡೀ ವಿ ಇಡೀ ವಿಶ್ವವನ್ನ ಮೆಚ್ಚುವಂಥ ಕೆಲಸ ಮಾಡಿ ಅದರಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿರ್ತಾರೆ ಅಂದರೆ because of ಮನಸ್ಥಿತಿ, ಅವ್ರ ಮೇಲೆ ನಂಬಿಕೆ ಇರುತ್ತೆ. ಜಗತ್ತು ನಿಮ್ಮನ್ನ ಎಲ್ಲರನ್ನೂ ಕೂಡ, ಜಗತ್ ನಿಮ್ಮ ಎಲ್ಲರೂ ಕೂಡ ನಿಮ್ಮನ್ನು ಹೆಂಗೆ ನೋಡ್ತಿರ್ತಾರೆ ಅಂತ ಹೇಳಿದ್ರೆ, ಇವ್ರು ನಿಮ್ಮ ಕೈಲಿ ಏನೂ ಆಗಲ್ಲ ಅಂತ ಒಂದು, ಅಂದರೆ ನೆಗೆಟಿವ್ ಫೀಲಲ್ಲಿ ನೋಡ್ತಿರ್ತಾರೆ. ಬಟ್ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಬೇಕು. ನೀವೇನಾದ್ರು ಪಾಸಿಬಿಲಿಟಿ, ಈಗ ನೀವು ಆ ಡಿಪ್ರೆಷನಿಂದ, ಅವ್ರ ಯೋಚನೆಯಿಂದ ನೀವು ನಾರ್ಮಲ್ ಮೂಡಿಗೆ ಬಂದು ನಿಮ್ಮ ಲೈಫ್ ಸಕ್ಸಸ್ಫುಲ್ ಆಗಿ ನೀವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕಂದ್ರೆ ಅದನ್ನು ನೀವು ನಂಬಬೇಕು. ಜಗತ್ತು ಯಾವ್ದು ಯಾರೂ ನಂಬಲ್ಲ. ನಿಮಗೆ ನಿಮ್ಮ ತಂದೆ ತಾಯಿ ಆಗಲಿ, ನಿಮ್ಮ ಅಣ್ಣ ತ ಅಕ್ಕ ತಮ್ಮ ತಂಗಿ ಎಲ್ಲ ನಿಮ್ಮ ರಿಲೇಷನ್ ಯಾರೂ ನಿಮ್ಮ ನಂಬ್ತಾ ಇರಲ್ಲ. ನೀವೇನೇ ಮಾಡೋಕೆ ಹೋದ್ರೂ ನಂಬ್ತಾ ಇರಲ್ಲ. ಅದೆಲ್ಲದಕ್ಕೂ ಮೀರಿದ್ದು ನಿಮಗೆ ನೀವು ನಂಬಿದಾಗ ಮಾತ್ರ ಎಲ್ಲ ಪಾಸಿಬಿಲಿಟಿ ಇದೆ. ಎಷ್ಟೋ ಜನ ಯಾಕೆ ಆ ಪ್ರೀತಿಸಿದವರು ಅಥವಾ ಪ್ರೀತಿ ಮಾಡಿ ಮೋಸ ಹೋಗಿರ್ತಕ್ಕಂಥ ಗುಂಗಲ್ ಅಲ್ಲೇ ಉಳಿದಿದ್ದಾರೆ ಅಂತ ಹೇಳಿದ್ರೆ ಅವ್ರ ಮೇಲೆ ಅವ್ರಿಗೆ ನಂಬಿಕೆನೇ ಇಲ್ಲ. ನಂಬಿಕೆ ಹೆಂಗಿರ್ಬೇಕಂದ್ರೆ ಪ್ರತಿ ಕ್ಷಣನೂ ಕೂಡ will power ನಮಗೆ ಸಪೋರ್ಟ್ ಮಾಡ್ತಿರ್ಬೇಕು. ಎಸ್, ನನ್ನ ಕೈಲಿ ಆಗುತ್ತೆ ಅಂತ ಹೋಗಬೇಕು. ಯಾವಾಗಿದು ಬಿಲೀವ್ ಸಿಸ್ಟಮ್ ಸ್ಟ್ರಾಂಗ್ ಆದಾಗ ಮಾತ್ರ ಸಾಧ್ಯ. ಹಂಡ್ರೆಡ್ ಪರ್ಸೆಂಟು ಪ್ರತಿಯೊಬ್ಬ ಮನುಷ್ಯನಿಗೆ ಅಗಾಧವಾಗಿರ್ತಕ್ಕಂಥ ಶಕ್ತಿ ದೇವರು ಹಾಕಿ ಕಳಿಸಿರ್ತಾನೆ, ಎಲ್ರಿಗೂ ಇದೆ. ಬಟ್ ಅದು ಫಸ್ಟು ನಾವು ಬಿಲೀವ್ ಮಾಡಿದಾಗ, ನೀವು ಬಿಲೀವ್ ಮಾಡಿದಾಗ ತಾನೇ ಟೆಂಪಲಿಗೆ ಹೋಗಿ ಕೈ ಮುಗಿಯೋಕ್ಕೆ ಸಾಧ್ಯ. ಆ ಗುಡಿನಲ್ಲಿ ದೇವರಿದ್ದಾನೆ ಅಂತ ಹೇಳಿ, ದೇವರಿದ್ದಾರಲ್ಲೋ ಗೊತ್ತಿಲ್ಲ, ಬಟ್ ನಂಬಿಕೆ ಮೇಲೆ ಹೋಗಿರ್ತೀವಿ, ನಂಬ್ತೀವಿ ನಾವು, ಕರೆಕ್ಟ್ ಅಲ್ವಾ? ಒಂದು ತಾಯಿ ಡೆಲಿವರಿ ಆಗಿದ ತಕ್ಷಣ ಇವರೇ ನಿಮ್ಮ ತಂದೆ ಅಂತ ನಮ್ಮನ್ನು ಹೇಳ್ತಾರೆ.
ಅದು ಯಾವುದ್ರ ಮೇಲೆ? ಬಿಲೀಫ್ ಸಿಸ್ಟಮ್, ನಂಬಿಕೆ ಮೇಲೆ. ಸೊ ಹಾಗೆ ಫಸ್ಟು ನಾವೇನೇ ಗೆಲ್ಲಬೇಕು, ಏನೇ ನೋಡಿ, ಒಬ್ಬ ಮನುಷ್ಯ ಡಿಪ್ರೆಷನಿಂದ ಈ ಕಡೆ ಮೂಡಿಗೆ ಟ್ರಾನ್ಸ್ಫಾರ್ಮೇಷನ್ ನಾರ್ಮಲ್ ಮೂಡಿಗೆ ಬರಬೇಕಂದ್ರೆ it's called also success. So ಇದು ಆಗಬೇಕು ಅಂತ ಹೇಳಿದ್ರೆ ನಿಮಗೆ ನೀವು ಬಿಲೀವ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಇದು ಪಾಸಿಬಿಲಿಟಿ ಇದೆ ನನ್ನ ಕೈಯಿಂದ, ನೀವು ಯಾವಾಗ ಬಿಲೀವ್ ಮಾಡ್ತೀರಾ ಅವಾಗ ಮಾತ್ರ ಈ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಸೆಕೆಂಡ್ ಪಾಯಿಂಟ್ ನೋಡೋಣ ಅಂದರೆ ಅವರಲ್ಲಿರ್ತಕ್ಕಂಥ ಶಕ್ತಿಯ ಬಗ್ಗೆ ತಿಳಿದಿರಲ್ಲ. ನೋಡಿ, ನಾನು ಅದೇ ಹೇಳ್ತೀನಿ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇದೆ. ಒಬ್ಬ ಮನುಷ್ಯ ಪೈಲಟ್ನ ಓಡಿಸ್ತಾನಂತ ಹೇಳಿದ್ರೆ, ಏರೋಪ್ಲೇನ್ನ ಓಡಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಇನ್ನು ಕೆಲವ್ರಿಗೆ ಆಗ್ತಿರಲ್ಲ. ಯಾರು ಬಿಲೀವ್ ಮಾಡಿ ನಾನು ಏರೋಪ್ಲೇನ್ನ ಓಡಿಸ್ತೀನಿ ಅಂತ ನಂಬಿದ್ರು, ಅದನ್ನು ಪ್ರಾಕ್ಟೀಸ್ ಮಾಡಿದ್ರು, ಪ್ರಾಕ್ಟೀಸ್ ಮಾಡಿದ ಮೇಲೆ ಸೆಲೆಕ್ಟ್ ಆದರೂ ಹೋದ್ರು, ಇವತ್ತು ಪ್ರೆಸೆಂಟ್ ಏರೋಪ್ಲೇನ್ನ ಓಡಿಸ್ತಾ ಇದ್ದಾರೆ. ಸೊ ಅಂದರೆ ನೋಡಿ, ಹೇಳ್ತೀನಿ, ಅಗಾಧವಾಗಿರ್ತಕ್ಕಂಥ ಶಕ್ತಿನ ಯಾರು ಬಿಲೀವ್ ಮಾಡ್ತಾರೆ ಅವ್ರು ಪ್ರಾಕ್ಟೀಸ್ ಮಾಡ್ತಾರೆ, ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಪರ್ಫೆಕ್ಟ್ ಆಗೇ ಆಗ್ತಾರೆ. ಪ್ರತಿಯೊಬ್ಬ ಮನುಷ್ಯ ಅಷ್ಟೇ. ನಿಮ್ಮಲ್ಲೂ ಕೂಡ ಅಗಾಧವಾಗಿರ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಒಬ್ಬ ವ್ಯಕ್ತಿನ ಮರೆಯೋದಷ್ಟಲ್ಲ, ನೀವೇನು ಬೇಕಾದ್ರೂ ಮಾಡಬಹುದು. ಯಾವಾಗ ನಿಮಗೆ ನೀವು ಒಪ್ಕೊಳ್ತೀರಿ, ನಿಮ್ಮ ಶಕ್ತಿನ ನೀವು ತಿಳ್ಕೊಳ್ತೀರಿ, ಅವಾಗ ಜಗತ್ ಜಗತ್ತಿನ ಎಲ್ಲ ಅಸಾಧ್ಯವಾಗಿರ್ತಕ್ಕಂಥ ಕೆಲಸನ ಮಾಡಲಿಕ್ಕೆ ಸಾಧ್ಯ. ನೋಡಿ, ಒಬ್ಬ ಫಿಸಿಕಲ್ ಚಾಲೆಂಜ್ ಪರ್ಸನ್, ಒಂದು ಕಾಲಿಲ್ಲ ಅಂದ್ಕೊಳ್ಳಿ, ಆತ ಆತ ವ್ಯಕ್ತಿ ಒಂದು ಸಪೋರ್ಟಿವ್ ಆಗಿರ್ತಕ್ಕಂಥ ಒಂದು ಕಬ್ ಲೈಕ್ ಪ್ಲಾಸ್ಟಿಕ್ಕು ಕಬ್ಬಣದ ಒಂದು ಕಾಲ್ ಸಪೋರ್ಟಿವ್ ತಗೊಂಡು ರನ್ನಿಂಗ್ ರೇಸಲ್ಲಿ ಫಸ್ಟ್ ಬರ್ತಾನಂತ ಹೇಳಿದ್ರೆ ಇದು ಅದು ನಮ್ಮಂಥವ್ರಿಗೆ ನೋಡಿ ಕೈ ಕಾಲು ಬುದ್ಧಿಮಟ್ಟ ಎಲ್ಲ ಚೆನ್ನಾಗಿರೋರು ಆಗಲ್ಲ ಅಂತ ಕುತ್ಕೊಂಡ್ಬಿಡ್ತೀವಿ. ಬಟ್ ಅವರ ಮನಸ್ಥಿತಿ, ಅವರಲ್ಲಿರ್ತಕ್ಕಂಥ ಶಕ್ತಿ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ. ಆ ಕಾಲು ಸರಿ ಇಲ್ಲ ಅಂದ್ರೂ ಕೂಡ ಆ ಕಾಲಿಗೆ ಸಪೋರ್ಟಿವ್ ಇನ್ನೊಂದು ಕಾಲು ಜೋಡಿಸ್ಕೊಂಡು ಓಡಿ ಅದರಲ್ಲಿ ಗೋಲ್ಡ್ ಮೆಡಲ್ ತಗೊಳ್ತಾರೆ ಅಂತ ಹೇಳಿದ್ರೆ ಹೆಂಗೆ, how it possible ಅಂತ ಹೇಳಿದ್ರೆ ಅವ್ರು ಅವ್ರ ಮೇಲೆ ನಂಬಿದ್ರು ಆ್ಯಂಡ್ ಅವರಲ್ಲಿರ್ತಕ್ಕಂಥ ಶಕ್ತಿನ ನಂಬಿದ್ರು ಅಷ್ಟೇ. ಪ್ರತಿಯೊಬ್ಬರಿಗೂ ಕೂಡ ದೇವರು ಎಲ್ಲ ಒಂದೇ ರೀತಿಯಲ್ಲಿ. ಈಗ ನೋಡಿ, ಯಾರೋ ಚಂದ್ರಗ್ರಹಣಕ್ಕೆ ಹೋಗ್ತಾರೆ, ಮಂಗಳ ಗ್ರಹಕ್ಕೆ ಹೋಗ್ತಾರೆ ಅಂತ ಹೇಳಿದರೆ ಅವರಿಗೂ ನಮಗೂ, ಅಥವಾ ಯಾರೋ ಒಬ್ಬ ಐನ್ಸ್ಟೀನ್ ಇದ್ದಾರೆ ಅಂತ ಅನ್ಕೊಳ್ಳಿ, ಎಲನ್ ಮಸ್ಕ್ ಅಂತ ಅನ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಕೂಡ ಎಲ್ರಿಗೂ ಸೇಮ್ ಆಗಿರ್ತಕ್ಕಂಥ ಒಂದು ಬ್ರೈನ್, ಹೃದಯ, ಕೈ, ಕಾಲು, ಅಂಗ ಎಲ್ರಿಗೂ ಇಟ್ಟಿರ್ತಾನೆ ಸೇಮ್. ಬಟ್ ನಾವು ಯೋಚ ನಾವು ನಮ್ಮ ಮೇಲೆ ನಂಬಿಕೆ ಇರಲ್ಲ, ನಾವು ಥಾಟ್ ಪ್ರೊಸೆಸ್ ನಮ್ಗೆ ಸರಿಯಾಗಿರಲ್ಲ, ಬಿಲೀಫ್ ಸಿಸ್ಟಮ್ ಸರಿಯಾಗಿರಲಿಲ್ಲ, ನಮ್ಮ ಮೇಲೆ ಇರ್ತಕ್ಕಂಥ ನಮ್ಮ ನಂಬಿಕೆ ಬಗ್ಗೆ ನಾವು ಕರೆಕ್ಟಾಗಿ ಆ್ಯಂಡ್ ಶಕ್ತಿ ಬಗ್ಗೆ ನಾವು ತಿಳ್ಕೊಂಡಿರಲ್ಲ. ಸೊ ಆ ಕಾರಣಕ್ಕೆ ನಾವು ಅಲ್ಲೇ ಉಳ್ಕೊಂಡಿರ್ತೀವಿ, ರೈಟ್? ನೀವೇನೇ ಹೇಳ್ಬೋದು, ಯಾರು ಕಾರಣಗಳನ್ನು ಕೊಡ್ತಾ ಹೋಗ್ತಾರೆ ಅವರು ಜೀವನದಲ್ಲಿ ಅಲ್ಲೇ ಉಳ್ಕೊಳ್ಳುವಂಥವ್ರು. ನೀವು ಹೇಳ್ಬೋದು, ಬರ್ತಾರೆ ಅಲ್ಲಿ ಕುತ್ಕೊಂಡು ಏನೋ ಮಾತಾಡ್ಬಿಡ್ತೀರಿ, ಇಲ್ಲ, ನೀವು ಪ್ರಯತ್ನನೇ ಪಡ್ತಾ ಇಲ್ಲ ನಿಮ್ಮ ಲೈಫಲ್ಲಿ, ನಿಮ್ಮ ಶಕ್ತಿ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇಲ್ಲ, ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಪ್ರಯತ್ನ ಪಡ್ತಾ ಇಲ್ಲ. ಡೆಫಿನೆಟ್ಲಿ ಚೇಂಜ್ ಆಗಲೇಬೇಕು ಅಂತ ಹೊರಟಾಗ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ. But it's a pain up process. Pain ಇರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ, ಎಮೋಷನ್ಸ್ ಇರುತ್ತೆ, ಭಾವನೆಗಳಿರುತ್ತೆ, ಎಲ್ಲ ಇರುತ್ತೆ. ಬಟ್ ಆ ಪೇನನ್ನು ತಡ್ಕೊಳ್ಬೇಕು. ನೋಡಿ, ಒಂದು ಡೆಲಿವರಿ ಆಗುತ್ತೆ ಅನ್ಕೊಳ್ಳೋಣ, ಒಂದು ತಾಯಿ ತನ್ನ ಮಗುವಿಗೋಸ್ಕರ ಆ ದೊಡ್ಡ ಜಗತ್ತಿನ ಅತ್ಯಂತ ಕ್ರೂರವಾಗಿರ್ತಕ್ಕಂಥ ನೋವನ್ನು ತಡ್ಕೊಳ್ತಾಳೆ. Because of what? ಒಂದು ಮಗುವಿಗೆ ಜನ್ಮ ಕೊಡೋದಕ್ಕೋಸ್ಕರ. ಕರೆಕ್ಟ್, ಗೊತ್ತು ಅವಳಿಗೆ ಪೇನ್ ಆಗತ್ತಂತೇಳಿ. ಒಬ್ಬ ಸೋಲ್ಜರಿಗೆ ಗೊತ್ತು, ತನ್ನ ದೇಶ ತನ್ನ ದೇಶಕ್ಕೋಸ್ಕರ ಒಬ್ಬ ಸೋಲ್ಜರ್ ಎಷ್ಟೇ ಪೇನ್ ಆದರೂ ಕೂಡ ತಡ್ಕೊಂಡು ಹೋರಾಟ ಮಾಡ್ತಾನೆ. ಗೊತ್ತು ಯಾವ ಪ್ರೊಸೀಜರ್ ಯಾವ ಪ್ರೊಸೀಜರ್ ಕೂಡ ಕೂಡ ಯಾವ ಪ್ರೊಸೆಸ್ ಕೂಡ ಈಸಿ ಇಲ್ಲ, ಪೇನ್ಫುಲ್ ಆಗಿರುತ್ತೆ. ಅದನ್ನು ತಡ್ಕೊಂಡು ಆಚೆ ಬಂದವನು ಮಾತ್ರ ಸಕ್ಸಸ್ ಆಗ್ತಾನೆ, ಸಕ್ಸಸ್ಫುಲ್ ಆಗ್ತಾನೆ ಸ್ನೇಹಿತರೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಅಂದರೆ, ಪೇನ್ ತಗೊಳ್ಳೋಕ್ಕೆ ರಿಯಲಿ ರೆಡಿ ಇಲ್ಲ ಅವ್ರು ಯಾರು. ನೋಡಿ, ಈ ಕಮಾಂಡೋಸ್ ಟ್ರೈನಿಂಗ್ ಬರುತ್ತೆ, ಕರೆಕ್ಟ್? ಆ ಟ್ರೈನಿಂಗ್ ಒಳಗಡೆ ಎಷ್ಟೋ ಜನ ಟ್ರೈನಿಂಗ್ ತಗೊಳ್ತಾ ನನ್ನ ಕೈಲಿ ಆಗಲ್ಲ ಅಂತ ಬರ್ತಾರೆ, ಇನ್ನು ಕೆಲವರು ಸೋಲ್ಜರ್ ಆಗ್ತಾರೆ, ಕರೆಕ್ಟ್? ಯಾಕೆ ಕೆಲವರು ಆಗಲ್ಲ ಅಂದರೆ ಆ ಪೇನ್ ತಗೊಳ್ಳೋಕೆ ರೆಡಿ ಇರಲ್ಲ, ನನ್ನ ಕೈಲಿದು ಆಗಲ್ಲ. ಬಟ್ ಅವ್ರಿಗೂ ಪೇನ್ ಆಗ್ತಿರುತ್ತೆ, ಬಟ್ ಅವ್ರು ತಗೊಳ್ತಾರೆ. ಅವ್ರ ಅವರ ಬುದ್ಧಿಶಕ್ತಿಗೆ, ಅವ್ರ ಮೆಂಟಾಲಿಟಿಗೆ, ಅವ್ರ ಥಾಟ್ ಪ್ರೊಸೆಸ್ಸಿಗೆ, ಅವರ ಶಕ್ತಿಗೆ ಆ ಆರಾಗೆ ಕನೆಕ್ಟ್ ಮಾಡಿ ಎಸ್ ಇದು ನನ್ನ ಕೈಲಿ ಆಗತ್ತಂತ ಆ ಪೇನನ್ನು ತಗೊಳ್ತಾರೆ. ಆ ತಾಯಿ ಡೆಲಿವರಿ ಮಾಡ್ಬೇಕಾದ್ರೆ ಅವ್ರು ಆಗದೆ ಹೋದರೂ ಕೂಡ ನನ್ನ ನನ್ನ ಸತ್ರು ಪರವಾಗಿಲ್ಲ, ನನ್ನ ಆ ಮಗು ಉಳಿಬೇಕು ಅಂತ ಪೇನ್ ತಗೊಳ್ತಾಳೆ. ಪ್ರತಿಯೊಬ್ಬರು ಇಷ್ಟೇ, ಪೇನ್ ತಗೊಂಡಾಗ ಮಾತ್ರ ಒಂದು ಹೊಸದಾಗಿ ಗೇನ್ ತಗೋ ಗೇನ್ ಆಗಲಿಕ್ಕೆ ಸಾಧ್ಯ. ಸೊ ಲೈಫಲ್ಲಿ ಯಾರು ಪೇನ್ ತಗೊಳ್ಳೋಕೆ ರೆಡಿ ಇಲ್ಲ. ನಿಮ್ಮ ಏನು ಚೀಟ್ ಆಗಿರುತ್ತೆ ಆ ನೆನಪುಗಳು, ನೋವುಗಳು, ಅಷ್ಟು ವರ್ಷದ ಪ್ರೀತಿ, ಇದು ಪೇನ್ಫುಲ್ಲೇ, ಬಟ್ ಅದನ್ನು ತಗೊಳ್ಬೇಕು, ತಗೊಂಡು ಆ ಕಡೆ ಬರಬೇಕು ಅನ್ನೋ ಮೆಂಟಾಲಿಟಿ, ಆ ಪೇನಲ್ಲೂ ಕೂಡ ನೀವು ನಿಮ್ಮ ಸಕ್ಸಸ್ ಕಡೆ ಹೊರಟಾಗ ಮಾತ್ರ ನೀವು ಬದಲಾವಣೆ ಆಗಲಿಕ್ಕೆ ಸಾಧ್ಯ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಜಗತ್ತನ್ನು ಕಣ್ತೆರೆದು ನೋಡಿ. ನೀವು ಅಂದ್ಕೊಂಡಿರ್ತೀರ ಜಗತ್ತಿಲ್ಲ, ಬದುಕಿಲ್ಲ, ಎಲ್ಲ ಅವರವರ ಒಂದು ಏನದು ಬಿಜು ಲೈಫಲ್ಲೇ ಬ್ಯುಸಿ ಆಗಿದ್ದಾರೆ, ನಿಮ್ಮ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ನೀವಲ್ಲಿ ಕೂತು ಅಳ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮನ್ನು ಪ್ರೀತಿ ಮಾಡಿದಂಥ ವ್ಯಕ್ತಿನೂ ಕೂಡ ಬಿಟ್ಟು ಆಚೆ ಹೋಗಿ ಆಯಿತು, ಯಾರೂ ಕೂಡ ಇಲ್ಲ. ಪ್ರತಿಯೊಬ್ಬರ ಲೈಫಲ್ಲಿ ನೋಡಿ, ಪ್ರತಿಯೊಬ್ಬರ ಲೈಫಲ್ಲಿ ಅವ್ರದ್ದೇ ಆದ ಲೈಫ್ ಸ್ಟೈಲ್ ಬಿಜಿ ಒಳಗಡೆ ಅವರಿದ್ದಾರೆ, ಅವ್ರದ್ದೇ ಆದ ಹೊಟ್ಟೆಪಾಡಲ್ಲಿ ಅವ್ರು ಬಿಜಿ ಇದ್ದಾರೆ. ಯಾರೂ ನಿಮ್ಮನ್ನು ಏ ಅವ್ರು ಕೇಳೋಣ ಕತೆ ಯಾರೂ ಕೇಳೋಕೆ ರೆಡಿ ಇಲ್ಲ ಸ್ನೇಹಿತರೆ. You have to change yourself. ನೀವು ಬದುಕಿದ್ದೀರಾ, ಈ ಬದುಕು ನಿಮಗೋಸ್ಕರ ಇದೆ ಅಂದಮೇಲೆ ನಿಮಗಾಗಿ ನೀವೇ ಬದುಕು ಮಾಡ್ಬೇಕು. ಬದುಕ ಒಂದ್ಸಲ ಜಗತ್ತನ್ನು ನೋಡಿ ಹೇಗಿದೆ ಜಗತ್ತು, ಏನು ನಡೀತಾ ಇದೆ ಹೊರಗಡೆ. ನಿಮ್ಮದೇ ಆದ ಗುಂಗಲ್ಲಿ ಕೂತ್ಕೊಂಡು ನೋಡಬೇಡಿ, ಹೊರಗಡೆ ವಿಶಾಲವಾಗಿರ್ತಕ್ಕಂಥ ಪ್ರಪಂಚ ಇದೆ. ಈ ಒಬ್ಬಂಟಿತನ ಕಳೆಯೋಕೆ ಇನ್ಯಾರೋ ಜೊತೆ ಆಗ್ತಾರೆ, ಅವರ ಒಂದು ಸ್ನೇಹನ ಬಯಸಿ. ಇಲ್ಲಿ ಯಾರೂ ಪರ್ಫೆಕ್ಟ್ ಇಲ್ಲ ಈ ಭೂಮಿ ಮೇಲೆ. ಎಲ್ಲಿ ತನಕ ಇರ್ತಾರೆ ಅಲ್ಲಿ ತನಕ thanks and good bye ಅಂತ ಹೇಳಿ ನೆಕ್ಸ್ಟ್ ಯಾರೋ ಕನೆಕ್ಟ್ ಆಗ್ತಾರೆ. ಬಟ್ ನಿಮ್ಮ ಬುದ್ಧಿವಂತಿಕೆಯಿಂದ ಈ ಬದುಕನ್ನು ನೀವು ಏನಂತ ಹೇಳಿದ್ರೆ ಬದುಕಲಿಕ್ಕೆ ರೆಡಿ ಆದಾಗ ಆವಾಗ ಈ ಬದುಕಲ್ಲಿ ನೀವು ಹುಟ್ಟಿದ್ದಕ್ಕೆ ಹುಟ್ಟಿದ್ದಕ್ಕೂ ಸಾರ್ಥಕ ಆಗತ್ತೆ. ನೋಡಿ, ಒಳ್ಳೆಯದು ಕೆಟ್ಟದ್ದು, ಕೆಟ್ಟ ಪ್ರಾಣಿಗಳೆಲ್ಲ ಇದೆ, ಬಟ್ ಹೇಗೆ ಬದುಕಬೇಕು ಅನ್ನೋದನ್ನು ನಾವು ಕಲ್ತಾಗ ಮಾತ್ರ ಈ ಬದುಕಲ್ಲಿ ನಾವು ಬದುಕಲಿಕ್ಕೆ ಸಾಧ್ಯ ಇದೆ. ಸ್ನೇಹಿತರೆ, ಈ ನಾಲ್ಕು ಟಿಪ್ಸ್ನ ಯಾರು ಇಂಪ್ಲಿಮೆಂಟ್ ಮಾಡ್ಕೊಳ್ತಾರೆ, ಯಾರು ಅರ್ಥ ಮಾಡ್ಕೊಳ್ತಾರೆ, ಅವ್ರು ಹಂಡ್ರೆಡ್ ಪರ್ಸೆಂಟು ಎಷ್ಟೇ ಚೀಟ್ ಆಗಿರಲಿ, ರೇಪ್ ಆಗಿರಲಿ, ಮತ್ತೊಂದಾಗಿರಲಿ, ಇವತ್ತು ಎಷ್ಟೋ ನೋಡ್ಬೋದು ನೀವು, ರೇಪ್ಗಳಾಗಿದ್ದರೂ ಕೂಡ ಛಲದಿಂದ ಏನೋ ಅಚೀವ್ಮೆಂಟ್ ಮಾಡಬೇಕಂತ ಬದುಕಿರೋರು ಇದ್ದಾರೆ, ರೇಪ್ ಆಯಿತು ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊಂಡು ಹೋರು ಇದ್ದಾರೆ. ಎಸ್ ನೋ ಸೊ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಸೊ ನೀವು ತಗೊಳ್ಳುವಂಥ ರೀತಿ ಮೇಲೆ ಇದು ಹೋಗುತ್ತೆ ಅಂತ ಹೇಳಿದ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ತುಂಬ ಇನ್ಫಾರ್ಮೇಟಿವ್, ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಪರ್ಸ್ನಲ್ ಆಗಿ ನಾನೇ ಕೌನ್ಸಿಲಿಂಗ್ ಅಂತ ತಗೊಳ್ತೀನಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.